ದಿನಾಂಕ 18-8-2025ರಂದು ಶಿಡ್ಲಘಟ್ಟ ತಾಲೂಕು ತಹಶೀಲ್ದಾರರ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆಯಿಂದ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನಾದ್ಯಂತ ದಲಿತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸತತ 11 ದಿನಗಳ ಧರಣಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಿರುತ್ತಾರೆ. ಉಳಿದಂತಹ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ತಾಲೂಕು ಸಂಚಾಲಕ ಚಲಪತಿಯವರು ಆರೋಪ ಮಾಡಿದರು. ನಂತರ ಮಾತನಾಡಿದ ಲಕ್ಕಳ್ಳಿ ವೆಂಕಟೇಶ್ ರವರು, ನಮ್ಮ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ವಿಫಲವಾದ ತಾಲೂಕು ಆಡಳಿತ ನಮ್ಮ ಸಮಸ್ಯೆಗಳನ್ನು ಈಡೇರಿಸದಿದ್ದ ಪಕ್ಷದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಶೀಲ್ದಾರರಾದ ಗಗನ ಸಿಂಧೂರವರಿಗೆ ಮನವಿಯನ್ನ ನೀಡಲಾಯಿತು. ನಂತರ ಮಾತನಾಡಿದ ತಹಶೀಲ್ದಾರರು ಕೂಡಲೇ ತಮ್ಮ ಸಮಸ್ಯೆಗಳನ್ನು ಈಡೇರಿಸಲು ಭರವಸೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕರಾದ ಆನಂದ್, ತಾಲೂಕು ಮಹಿಳಾ ಸಂಚಾಲಕಿ ಶಶಿಕಲಾ ನರಸಿಂಹರಾಜ್, ತಾಲೂಕು ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ಚೆನ್ನಕೇಶವ, ದಲಿತ ಮುಖಂಡರಾದ ಜಂಗಮಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ದೀಪಾರಾಮ್ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೋಕ್ ಬಾಬು, ಹಿರಿಯರಾದ ಟಿವಿ ಮುನಿಯಪ್ಪ, ಹಿರಿಯ ದಲಿತ ಮುಖಂಡರಾದ ದ್ಯಾವಕೃಷ್ಣಪ್ಪ, ಸೊನ್ನಗಾನಹಳ್ಳಿ ವೆಂಕಟೇಶ್, ಜಾಂಬವ ಯುವಸೇನೆ ಜಿಲ್ಲಾಧ್ಯಕ್ಷ ಗಾಂಡ್ಲುಚಿಂತ ಶ್ರೀನಿವಾಸ್, ಜಾಂಬವ ಯುವಸೇನೆ ತಾಲೂಕು ಅಧ್ಯಕ್ಷ ಸಂದೀಪ್, ಕಲಾವಿದ ಮೊಟ್ಟಿ ನಾರಾಯಣಸ್ವಾಮಿ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜನತಾ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಜನತಾ ಸಂಘರ್ಷ ಸಮಿತಿ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್, ದಲಿತ ಮಹಿಳಾ ಒಕ್ಕೂಟದ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಅಂಬೇಡ್ಕರ್ ಆಶಯಗಳು ಈಡೇರಲಿ.
ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ, ಎಲ್ಲರೆದೆಯಲೂ ನಿನ್ನ ಕಣ್ಣೀರ ಕಥೆ ಇದೆ.
ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ 9 ವರ್ಷಗಳು ಕಳೆದರು ಇಂದಿಗೂ ಕೂಡ ದಲಿತರು ತಮ್ಮ ಹಕ್ಕುಗಳಿಗಾಗಿ ಇನ್ನೂ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ತಾಲೂಕು ಕಚೇರಿ ಮುಂದೆ ಆಯೋಜಿಸಿರ್ತಕ್ಕಂಥ ಈ ಸಾಂಕೇತಿಕ ಧರಣಿನೇ ಸಾಕ್ಷಿ ಅಂತ ಹೇಳ್ಬಹುದು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ತನ್ನ ಅಗತ್ಯಕ್ಕೆ ತಕ್ಕಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಹಂತ ಹಂತವಾಗಿ ತಾಲೂಕು ಕಚೇರಿ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು, ವಿವಿಧ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸುವಂತ ಕರ್ತವ್ಯ ಕೂಡ ಅಧಿಕಾರಿಗಳ ಮೇಲಿದೆ. ಈಗ ಏನ್ ನಡೀತಾ ಇದೆ, ಬರೀ ನಾವು ಕೇಳಿದಾಗ ಮಾತ್ರ ಅವರು ತಕ್ಷಣಕ್ಕೆ ಸ್ಪಂದಿಸ್ತಾರೆ, ಮತ್ತೆ ಮರ್ತೋಗ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಕೆಲಸಗಳನ್ನ ತ್ವರಿತವಾಗಿ ಮಾಡಿ ಮುಗಿಸುವಂತ ಗೋಜಿಗೆ ಅಧಿಕಾರಿಗಳು ಹೋಗ್ತಾ ಇಲ್ಲ. ಈಗಾಗಲೇ ಶಿಡ್ಲಘಟ್ಟ ತಾಲೂಕಿನಲ್ಲಿ ಈ ಹಿಂದೆ ಜನವರಿ ತಿಂಗಳಲ್ಲಿ ಸುಮಾರು 11 ದಿನಗಳ ಕಾಲ ಅನಿರ್ದಿಷ್ಟ ಕಾಲ ಧರಣಿಯನ್ನ ಮಾಡಿದ್ದಾರೆ. ಇದೇ ಪಾಂಪ್ಲೆಟ್ ಇರ್ತಕ್ಕಂಥ ಬೇಡಿಕೆಗಳನ್ನು ಇಟ್ಕೊಂಡು ತಾವು ಕೂಡಲೇ ಬಗೆಹರಿಸಬೇಕು ಅಂತ ಅನಿರ್ದಿಷ್ಟ ಕಾಲ ಧರಣಿ ಮಾಡಿದ್ದು. ಆ ಧರಣಿಯಲ್ಲಿ ಕೊನೆಯ ದಿನ ಒಂದಷ್ಟು ಬೇಡಿಕೆಗಳನ್ನ ಈಡೇರಲಿಕ್ಕೆ ಕ್ರಮ ತಗೊಂಡು ಮತ್ತೆ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ಮುಗೀತು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿದ್ದಾರೆ. ನಮ್ಮದು ನಿರಂತರ
ಮನೆ ಇಲ್ಲ, ಮನೆ ಕಟ್ಕೊಳ್ಳೋದಕ್ಕೆ ನಿವೇಶನ ಇಲ್ಲ, ಭೂಮಿ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ವರ್ಷಗಳಾದ್ರೂ ಸಹ ನಾವು ಬೀದಿಗೆ ಬಂದು ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ನಮ್ಮಲ್ಲಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಮಹಾನ್ ಚೇತನ. ಏನು 1949 ಜನವರಿ 26ರಂದು ಈ ದೇಶಕ್ಕೆ ದೊಡ್ಡ ಒಂದು ಕೊಡುಗೆಯನ್ನು ಕೊಡ್ತಾರೆ. ಆ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಆಶಯಗಳನ್ನ, ಸಂವಿಧಾನ ಬದ್ಧವಾಗಿರ್ತಕ್ಕಂಥ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಬೀದಿಗೆ ಬರ್ಬೇಕಾಗಿದೆ ಬಂಧುಗಳೇ. ಏನು ನಿರ್ಗತಿಕರಿಗೆ, ನೆಲೆ ಇಲ್ಲದವರಿಗೆ, ಸೂರು ಇಲ್ಲದವರಿಗೆ 11 ದಿನಗಳ ಕಾಲ ಮೊನ್ನೆ ಧರಣಿ ಹಮ್ಮಿಕೊಂಡಿದ್ದೀವಿ. ಆ 11 ದಿನಗಳ ಧರಣಿಯ ಪ್ರತಿಫಲವಾಗಿ ನಮಗೆ ಒಂದು ನಮ್ಮ ತಾಲೂಕಿನಲ್ಲಿ 4477 ನಿವೇಶನ ರಹಿತರನ್ನ ಪಟ್ಟಿ ಮಾಡಿಕೊಟ್ಟಿದ್ದಾರೆ ತಾಲೂಕು ಆಡಳಿತ ವರ್ಗ. ಆ ಒಂದು ನಿವೇಶನಗಳಿಗೆ ನಿವೇಶನ ಕೊಡಬೇಕಾದ್ರೆ ಭೂಮಿ ಬೇಕಾಗಿರ್ತಕ್ಕಂಥದ್ದು. ಈ ಭೂಮಿಯನ್ನ ಬೇಗನೆ ಬೇಗನೆ ಅತಿ ಜರೂರಾಗಿ ಈ ನಿವೇಶನ ಮತ್ತು ಹಕ್ಕುಪತ್ರ ಕೊಡೋದಕ್ಕೆ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು
ಬರೆದಂತಹ ಸಂವಿಧಾನದಿಂದ, ಅವರು ಕೊಟ್ಟಂತಹ ಹಕ್ಕಿಂದ, ಅವರು ಕೊಟ್ಟಂತಹ ಧೈರ್ಯದಿಂದ ಆ ದಲಿತ ಸಂಘರ್ಷ ಸಮಿತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ನಿಟ್ಟಿನಲ್ಲಿ, ಅವರ ಧ್ಯೇಯಗಳ ನಿಟ್ಟಿನಲ್ಲಿ, ಅವರ ಆಶಯಗಳ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ಈಗಾಗಲೇ ಸುಮಾರು ವರ್ಷಗಳಿಂದ ಹೋರಾಟಗಳನ್ನು ಮಾಡುವ ಮುಖಾಂತರ ನೊಂದವರ ಪರವಾಗಿ ಭೂಮಿ ವ್ಯವಸ್ಥೆ ಆಗಿರ್ಬೋದು, ನಿವೇಶನದ ವ್ಯವಸ್ಥೆ ಆಗಿರ್ಬೋದು, ಸ್ಮಶಾನದ ವ್ಯವಸ್ಥೆ ಆಗಿರ್ಬೋದು, ಹೋರಾಟದ ಮುಖಾಂತರನೇ ಇವತ್ತು ನಮ್ಗೆ ಸಿಕ್ಕಿರ್ತದೆ ಅಂತ ಹೇಳಿ ಹೇಳ್ತಾ, ಘಂಟಾಘೋಷದಿಂದ ಹೇಳ್ತಾ, ಈಗಾಗಲೇ ಕರಪತ್ರದಲ್ಲಿ ನನ್ನ ಮಿತ್ರರು ಏನು ಇಟ್ಟಿದ್ದಾರೋ ಅವನ್ನು ಪರಿಶೀಲಿಸಿ ಈಗಾಗಲೇ ಕ್ರಮ ತಗೊಂಡು, ತನಿಖೆ ಮಾಡಿ ಕ್ರಮ ತಗೊಂಡು ಆದಷ್ಟು ಬೇಗ ನೊಂದವರಿಗೆ ನೀವು ನ್ಯಾಯ ಕೊಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮೀನಾಮೇಷ ಎಣಿಸೋದಾಗ್ಲಿ ಅಥವಾ ಬೇಜವಾಬ್ದಾರಿತನ ಮಾಡೋದಾಗ್ಲಿ ಇವೇನಾದ್ರೂ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಕೂಡ ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡು ನಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾವು.
ದಲಿತ ಸಂಘರ್ಷ ಸಮಿತಿ ಅನೇಕ ಭೂ ಹೋರಾಟಗಳು ಮತ್ತೆ ಎಲ್ಲಾ ಜಾತಿಯ ದಮನಿತರ ತುಳಿತಕ್ಕೆ ಒಳಗಾದಂತಹ ಜನದ ಪರವಾಗಿ ಅನೇಕ ಕೊಮಟೆ ಚಳವಳಿ, ಪಂಜಿನ ಮೆರವಣಿಗೆ, ಅರಬೆತ್ತಲೆ ಮೆರವಣಿಗೆ, ಕಾಲ್ನಡಿಗೆ ಜಾಥಾ, ಹೀಗೆ ಅನೇಕ ರೀತಿಯಲ್ಲಿ ಒಂದು ಚಳವಳಿಯನ್ನು ರೂಪಿಸಿಕೊಂಡು ಬಂದು ಅನೇಕ ದಲಿತರಿಗೆ ಮತ್ತು ಭೂರಹಿತ ಎಲ್ಲಾ ವರ್ಗದ ಜನರಿಗೆ ಭೂಮಿಯನ್ನು ಕೊಡಿಸುವ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ಸುಮಾರು 70 ದಶಕದಿಂದಲೂ ಕೆಲಸ ಮಾಡ್ಕೊಂಡು ಬರ್ತಾ ಇದೆ.
ಎಲ್ಲ ಜಾತಿಯ ಬಡವರಿಗೆ ನಿವೇಶನ ಕೊಡೋಕ್ಕೆ ಅನುಕೂಲ ಆಗುತ್ತಂತ ಈ ಮೂಲಕ ತಮಗೆ ಕಾರ್ಯಕ್ರಮ ಮಾಡೋದ್ರ ಮೂಲಕ ತಮಗೆ ಎಚ್ಚರಿಕೆಯನ್ನು ಕೊಡ್ತದೆ ಮೇಡಮ್ ಅವರೇ. ಏನು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನ ಸುಮಾರು ವರ್ಷಗಳಿಂದ ನಗರದ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನ ಬೇಕಂತ ನಮ್ಮ ಒತ್ತಾಯ ಇತ್ತು. ನಮ್ಮ ಒತ್ತಾಯಕ್ಕೆ ಮಣಿದು ಇಡೀ ತಾಲೂಕು ಆಡಳಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭವನವನ್ನ, ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಭವನವನ್ನು 10 ಕೋಟಿಯಲ್ಲಿ ಈಗ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ತಾಲೂಕು ಆಡಳಿತಕ್ಕಂಥ ಮತ್ತು ಶಾಸಕರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ರಚಿಸಿ ತಾಲೂಕಿನಾದ್ಯಂತ ನಮೂನೆ 50, 53, 57ರಲ್ಲಿ ಬಾಕಿ ಇರುವ ಅರ್ಜಿಗಳನ್ನು ಈ ಕೂಡಲೇ ವಿಲೇವಾರಿ ಮಾಡುವುದು.
ವತಿ ಮನವಿ ಕೊಟ್ಟಿದ್ದು ನಾನು ಸ್ವೀಕಾರ ಮಾಡ್ತಿದ್ದೆ. ಅಂಡ್ ನನ್ನ ಹಂತದಲ್ಲಿ ನಾನು ಏನ್ ಮಾಡ್ಬೋದು ಇದಕ್ಕೆ ಕ್ರಮ ವಹಿಸ್ಕೊಂಡು ಖಂಡಿತ ಮಾಡ್ತೀನಿ. ನೀವು ಮನವಿನ ಸ್ವೀಕರಿಸಿ ನನ್ನ ಕಡೆಯಿಂದ ಏನ್ ಸಹಕಾರ ಕೊಡ್ಬೋದು ನಾನು ಖಂಡಿತ ಕೊಡ್ತೀನಿ. ಧನ್ಯವಾದ.